Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 14ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕಾಮಿ ರೀಟಾ ಶರ್ಫಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಶಿಖರವನ್ನ ಏರಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಮೌಂಟ್ ಎವರೆಸ್ಟ್, ಮೌಂಟ್ ಕೇಟು, ಲೋತ್ಸೆ, ಮೇಲಿನ ಎಲ್ಲವೂ. ಆಪ್ಷನ್ಸ್ ಅನ್ನ ತಾವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಇಲ್ಲಿ ಎರಡು ಆಪ್ಷನ್ಸ್ಗಳ ನಡುವೆ ಕನ್ಫ್ಯೂಷನ್ ಆಗುತ್ತೆ. ಒಂದು ಮೌಂಟ್ ಎವರೆಸ್ಟ್, ಎರಡನೇದಾಗಿ ಮೇಲಿನ ಎಲ್ಲವೂ. ಯಾಕಂತಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಈ ಮೇಲಿನ ಎಲ್ಲಾ ಶಿಖರಗಳನ್ನ ಕಾಮಿ ರೀಟಾ ಶರ್ಫಾ ಅವರು ಏರಿರ್ತಾರೆ. ಈ ಪ್ರಶ್ನೆಯನ್ನ ಇನ್ನೊಂದು ರೀತಿ ಕೂಡ ಕೇಳ್ತಾರೆ. ಕಾಮಿ ರೀಟಾ ಶರ್ಫಾ ಈ ಕೆಳಗಿನ ಯಾವ ಶಿಖರವನ್ನ ಏರಿದ್ದಾರೆ ಅಂತ ಕೊಟ್ರೆ ಆಪ್ಷನ್ಸ್ ನಲ್ಲಿ ಏನಾದ್ರೂ ಮೇಲಿನ ಎಲ್ಲವೂ ಇತ್ತು ಅಂದ್ರೆ ಮೇಲಿನ ಎಲ್ಲವೂ ಟಿಕ್ ಮಾಡಬೇಕಾಗತ್ತೆ. Because ಕಾಮಿ ರೀಟಾ ಶರ್ಫಾ ಅವರು ಮೌಂಟ್ ಎವರೆಸ್ಟ್ ಅನ್ನ, ಮೌಂಟ್ ಕೇಟು ಅನ್ನ, ಹಾಗೆ ಚೋ ಓ ಯು ಅನ್ನ ಮತ್ತು ಲೋತ್ಸೆ ಹಾಗೂ ಮನಾಸು ಈ ಎಲ್ಲಾ ಶಿಖರಗಳನ್ನ ಅವರು ಏರಿರ್ತಾರೆ. ಮತ್ತು ಕಾಮಿ ರೀಟಾ ಶರ್ಫಾ ಅವರು ಇತ್ತೀಚೆಗೆ ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ ಅವರು ದಾಖಲೆಯ 29ನೇ ಬಾರಿಗೆ ಮೌಂಟ್ ಎವರೆಸ್ಟ್ ಅನ್ನ ಏರಿರ್ತಾರೆ. ನೇಪಾಳದ ಹಿರಿಯ ಪರ್ವತಾರೋಹಿ ಆಗ್ತಾರೆ ಕಾಮಿ ರೀಟಾ ಶರ್ಫಾ ಅವರು. ಯಾವ ದೇಶದವರು ಅಂತಂದ್ರೆ ನೇಪಾಳದವರು ಆಗ್ತಾರೆ. ಈ ಮೌಂಟ್ ಎವರೆಸ್ಟ್ ಏನಿದೆ ಇದು ವಿಶ್ವದ ಅತಿ ಎತ್ತರದ ಒಂದು ಶಿಖರ ಆಗುತ್ತೆ. ಇದರ ಎತ್ತರ ಎಷ್ಟಿದೆ ಅಂತಂದ್ರೆ 8,849 ಮೀಟರ್ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. 8,849 ಮೀಟರ್ ಇರುತ್ತೆ. ಮೊದಲ ಬಾರಿಗೆ ಕಾಮಿ ರೀಟಾ ಶರ್ಫಾ ಅವರು 1994ರಲ್ಲಿ ಈ ಒಂದು ಮೌಂಟ್ ಎವರೆಸ್ಟ್ ಅನ್ನ ಏರಿರ್ತಾರೆ, 1994ನಲ್ಲಿ. ಇವಾಗ 2024ರಲ್ಲಿ ದಾಖಲೆಯ 29ನೇ ಬಾರಿಗೆ ಈ ಮೌಂಟ್ ಎವರೆಸ್ಟ್ ಅನ್ನ ಅವರು ಏರಿರ್ತಾರೆ. ಈ ಪಾಯಿಂಟ್ಸ್ಗಳು ತುಂಬಾ ತಮಗೆ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಕಾಮಿ ರೀಟಾ ಶರ್ಫಾ ಅವರು ಬೇರೆ ಬೇರೆ ಯಾವ ಶಿಖರಗಳನ್ನ ಏರಿದ್ದಾರೆ ಅನ್ನೋದು ಕೂಡ ಇಲ್ಲಿ ಮಹತ್ವ ಆಗುತ್ತೆ. ಮೌಂಟ್ ಕೇಟುವನ್ನ, ಚೋ ಓ ಯುವನ್ನ, ಲೋತ್ಸೆ, ಮನಾಸು ಮತ್ತು ಮೌಂಟ್ ಎವರೆಸ್ಟ್ ಈ ಎಲ್ಲಾ ಶಿಖರಗಳನ್ನ ಕಾಮಿ ರೀಟಾ ಶರ್ಫಾ ಅವರು ಏರಿರ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದ್ದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಆಗುತ್ತೆ. ಈ ತರ ತಮ್ಮ KAS prelims ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಮೊದಲೇ ಸ್ಟೇಟ್ಮೆಂಟ್ ಅನ್ನ ನೋಡೋಣ. ಅಮೆರಿಕ ಜಗತ್ತಿನ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶ ಅಂತ ಕೊಟ್ಟಿದ್ದಾರೆ. ಸೊ ಎರಡನೇದಾಗಿ ಭಾರತ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಹೇಳಿಕೆಗಳು ಕೂಡ ಇಲ್ಲಿ ಸರಿಯಾಗುತ್ತೆ. ಯಾಕಂದ್ರೆ ಅಮೆರಿಕ ಜಗತ್ತಿನ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶ ಆಗುತ್ತೆ ಮತ್ತು ಭಾರತ ಪ್ರಸ್ತುತ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶ ಆಗುತ್ತೆ. ಇನ್ನು ಟಾಪ್ 5 ಕಂಟ್ರೀಸ್ ಅನ್ನ ನಾವು ನೋಡೋದಾದ್ರೆ ಆರ್ಥಿಕತೆಯಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ದೇಶಗಳು ಯಾವ್ದ್ಯಾವ್ದು ಅಂತಂದ್ರೆ ಮೊದಲನೇದಾಗಿ ಅಮೆರಿಕ ಬರುತ್ತೆ, ಎರಡನೇದಾಗಿ ಚೀನಾ ಬರುತ್ತೆ, ಮೂರನೇದಾಗಿ ಜರ್ಮನಿ, ನಾಲ್ಕನೇದಾಗಿ ಜಪಾನ್ ಮತ್ತು ಐದನೇದಾಗಿ ಭಾರತ ಬರುತ್ತೆ. ಭಾರತ $3.7 ಟ್ರಿಲಿಯನ್ ಆರ್ಥಿಕ ಶಕ್ತಿಯನ್ನ ಪ್ರಸ್ತುತ ಹೊಂದಿರುತ್ತೆ ಮತ್ತು ಮುಂದಿನ ವರ್ಷದಲ್ಲಿ ಭಾರತ ಜಪಾನನ್ನ ಹಿಂದಿಕ್ಕಿ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶ ಆಗಲಿದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರು ಹೇಳ್ತಾ ಇದ್ದಾರೆ? ನೀತಿ ಆಯೋಗದ ಮಾಜಿ CEO ಆದಂತಹ ಅಮಿತಾಬ್ ಕಾಂತ್ ಅವರು ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಡ್ತಾರೆ. ಹಾಗಾಗಿ ಇದು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ. ಈ ಎಲ್ಲಾ ಪಾಯಿಂಟ್ಗಳು ನಿಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮತ್ತು ಭಾರತ 2022ರಲ್ಲಿ ಬ್ರಿಟನ್ ಅನ್ನ ಹಿಂದಿಕ್ಕಿ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕ ಶಕ್ತಿ ಆಗುತ್ತೆ. 2022ರಲ್ಲಿ ಬ್ರಿಟನ್ ಅನ್ನ ಭಾರತ ಏನ್ ಮಾಡುತ್ತೆ? ಓವರ್ಟೇಕ್ ಮಾಡುತ್ತೆ ಎಕನಾಮಿಕ್ ಡೆವಲಪ್ಮೆಂಟ್ ನಲ್ಲಿ ಮತ್ತು ಆರ್ಥಿಕ ಶಕ್ತಿಯಲ್ಲಿ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಅಣು ಶಕ್ತಿ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಆಸ್ಟ್ರಿಯಾ, ನ್ಯೂಯಾರ್ಕ್, ಫಿಲಿಪೈನ್ಸ್, ಕೆನಡಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆಯ ಕೇಂದ್ರ ಕಚೇರಿ ಇದೆ. 1957ರಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆ ರಚನೆ ಆಗುತ್ತೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇತ್ತೀಚೆಗೆ ಇಸ್ರೇಲ್ ಏನಾದ್ರೂ ತನ್ನ ಅಸ್ತಿತ್ವಕ್ಕೆ ತೊಂದರೆ ಕೊಡ್ತಾ ಇದ್ರೆ, ತನ್ನ ಅಸ್ತಿತ್ವಕ್ಕೆ ಅಪಾಯವನ್ನ ಉಂಟು ಮಾಡಿದ್ರೆ ನನ್ನ ಪರಮಾಣು ಶಕ್ತಿಯ ಒಂದು ನೀತಿಯನ್ನ ಬದಲಾವಣೆ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿ ಇರಾನ್ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಬಹಳ ಇಂಪಾರ್ಟೆನ್ಸ್ ಆಗುತ್ತೆ ಇದು ಜಾಗತಿಕವಾಗಿ. ಇಸ್ರೇಲ್ ಒಂದು ಇರಾನ್ ಮೇಲೆ ಏನಾದ್ರೂ ತನ್ನ ಅಸ್ತಿತ್ವಕ್ಕೆ ತೊಂದರೆ ಕೊಡ್ತಾ ಇದೆ ಅಂತ ಅನ್ಸಿದ್ರೆ ಇರಾನ್ ಏನ್ ಮಾಡ್ಬೇಕಾಗತ್ತೆ? ನನ್ನ ಪರಮಾಣು ನೀತಿಯನ್ನ ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಈ ಮೂಲಕ ಇಸ್ರೇಲ್ ಮೇಲೆ ಅಣುಬಾಂಬ್ ಪ್ರಯೋಗಿಸುವ ಕುರಿತು ಇರಾನ್ ಏನ್ ಮಾಡ್ತಾ ಇದೆ? ಎಚ್ಚರಿಕೆಯನ್ನ ಕೊಡ್ತಾ ಇದೆ.
ಬಟ್ ಇದು ಜಾಗತಿಕವಾಗಿ ಬಹಳಷ್ಟು ಕಳವಳಕಾರಿ, ಅಂದ್ರೆ ಜಾಗತಿಕ ಬಿಕ್ಕಟ್ಟಿಗೆ ಮತ್ತಷ್ಟು ಒಂದು ಕಾರಣ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಯಾರು ಮಧ್ಯಸ್ಥಿಕೆ ವಹಿಸಬೇಕಾಗತ್ತೆ ಅಂತಂದ್ರೆ ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆ ಇಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸಬೇಕಾಗತ್ತೆ. ಇಲ್ಲಿ ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವೆ ಒಂದು ಬಿಕ್ಕಟ್ಟು ಉಂಟಾಗುತ್ತೆ. ರೀಸೆಂಟ್ ಆಗಿ ಇರಾನ್ ಕೂಡ ಏನ್ ಮಾಡುತ್ತೆ, ಸುಮಾರು 300 ಕ್ಷಿಪಣಿ ಮತ್ತು ಡ್ರೋನ್ಗಳ ಮೂಲಕ ದಾಳಿಯನ್ನ ಮಾಡುತ್ತೆ ಇಸ್ರೇಲ್ ಮೇಲೆ. ಏನು ಆ ದಾಳಿಯ ಹೆಸರು ಅಂತಂದ್ರೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅನ್ನುವಂತಹ ಒಂದು ದಾಳಿಯನ್ನ ಕೂಡ ಮಾಡುತ್ತೆ. ಹಾಗಾಗಿ ಇಲ್ಲಿ ಟೋಟಲ್ ಆಗಿ ಈ ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಒಂದು ಬಿಕ್ಕಟ್ಟಿನ ಪರಿಸ್ಥಿತಿ ಉಂಟಾಗಿರುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಯುನೆಸ್ಕೋದ ವಿಶ್ವ ಏಷ್ಯಾ ಪೆಸಿಫಿಕ್ ಪ್ರಾದೇಶಿಕ ನೋಂದಣಿಯ ಸ್ಮರಣೆಯಲ್ಲಿ ಸೇರಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಮಚರಿತಮಾನಸ್, ಪಂಚತಂತ್ರ, ಸಹೃದಯ ಲೋಕ ಲೋಕನ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗತ್ತೆ. ರೀಸೆಂಟ್ ಆಗಿ ರಾಮಚರಿತ ಮಾನಸವನ್ನ, ಪಂಚತಂತ್ರವನ್ನ ಮತ್ತು ಸಹೃದಯ ಲೋಕ ಲೋಕನ ಈ ಎಲ್ಲಾ ಸಾಹಿತ್ಯಿಕ ಕೃತಿಗಳನ್ನ ಯುನೆಸ್ಕೋದ ವಿಶ್ವ ಏಷ್ಯಾ ಪೆಸಿಫಿಕ್ ಪ್ರಾದೇಶಿಕ ನೋಂದಣಿಯ ಸ್ಮರಣೆಯಲ್ಲಿ ಸೇರಿಸಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಚಾಬಹಾರ್ ಬಂದರು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಭಾರತ, ಚೀನಾ, ಪಾಕಿಸ್ತಾನ್, ಇರಾನ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಇದು ಇರಾನ್ ದೇಶದಲ್ಲಿದೆ. ಚಾಬಹಾರ್ ಬಂದರು ಇರಾನ್ ದೇಶದಲ್ಲಿದೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ. ಭಾರತದಿಂದ ಈ ಕಡೆ ಹೋದಂತೆ ಇಲ್ಲಿ ಪಾಕಿಸ್ತಾನ್ ಇದೆ. ಸೊ ಇಲ್ಲಿ ನಮಗೆ ಇರಾನ್ ಬರುತ್ತೆ. ಸೊ ಈ ಭಾಗದಲ್ಲಿ ಇರಾನ್, ಈ ಭಾಗದಲ್ಲಿ ಪಾಕಿಸ್ತಾನ್ ಇದೆ. ಇಲ್ಲಿ ಭಾರತ ಬರುತ್ತೆ. ಭಾರತ ಈ ಇರಾನ್ನಲ್ಲಿರುವಂತಹ ಚಾಬಹಾರ್ ಬಂದರು ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ಕಾಣ್ತಾ ಇದೆ ನೋಡಿ ಚಾಬಹಾರ್ ಬಂದರು. ಈ ಚಾಬಹಾರ್ ಬಂದರನ್ನ ಭಾರತದ ಸಹಯೋಗದಲ್ಲಿ ಇರಾನ್ ಏನ್ ಮಾಡಿದೆ, ಡೆವಲಪ್ಮೆಂಟ್ ಮಾಡಿದೆ. ಈ ಚಾಬಹಾರ್ ಬಂದರಿನ 10 ವರ್ಷದ ನಿರ್ವಹಣೆಗೆ ಭಾರತ ಒಪ್ಪಂದ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ರೀಸೆಂಟ್ ಆಗಿ ಭಾರತ ಒಪ್ಪಂದ ಮಾಡ್ಕೋಬಹುದು. ಮುಂದಿನ 10 ವರ್ಷಗಳ ಈ ಒಂದು ಬಂದರಿನ ನಿರ್ವಹಣೆಗೆ ಒಂದು ಒಪ್ಪಂದ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಸೊ ಚಾಬಹಾರ್ ಬಂದರು ಬಹಳ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಗ್ವಾದಾರ್ ಬಂದರಿದೆ ಪಾಕಿಸ್ತಾನದಲ್ಲಿ. ಈ ಭಾಗದಲ್ಲಿ ಗ್ವಾದಾರ್ ಬಂದರ್ ಬರುತ್ತೆ. ಈ ಗ್ವಾದಾರ್ ಬಂದರ್ ಏನಿದೆ ಇದು ಚೀನಾದ ಸಹಯೋಗದಲ್ಲಿ ಪಾಕಿಸ್ತಾನ ಏನ್ ಮಾಡಿದೆ, ಡೆವಲಪ್ಮೆಂಟ್ ಮಾಡಿದೆ. ಹಾಗಾಗಿ ಇದು ಜಿಯೋಗ್ರಫಿಕಲ್ ಆಗಿ ಎರಡೂ ಕೂಡ ಸೊ ಹತ್ತಿರ ಇರೋದ್ರಿಂದ ಭಾರತ ಮತ್ತು ಚೀನಾಗೂ ಕೂಡ ಒಂದು ಪೈಪೋಟಿ ಇರೋದ್ರಿಂದ ಇದು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಗ್ವಾದಾರ್ ಬಂದರು ಯಾವ ದೇಶದಲ್ಲಿದೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳಬಹುದು. ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಗ್ವಾದಾರ್ ಬಂದರು ಪಾಕಿಸ್ತಾನದಲ್ಲಿದೆ. ಇದು ಚೀನಾದ ಸಹಯೋಗದಲ್ಲಿ ಒಂದು ಡೆವಲಪ್ಮೆಂಟ್ ಮಾಡಿರ್ತಾರೆ.
One belt one road ಏನು ಒಂದು ಇನಿಷಿಯೇಟಿವ್ ಏನ್ ಬರುತ್ತೆ, ಆ ಒಂದು ಇನಿಷಿಯೇಟಿವ್ನ ಅಂಡರ್ ಅಲ್ಲಿ ಕೂಡ ಗ್ವಾದಾರ್ ಬಂದರ್ ಇರುತ್ತೆ. ಅದೇ ರೀತಿ ಚಾಬಹಾರ್ ಬಂದರು, ಇದು ಇರಾನ್ ಅಲ್ಲಿ ಇರೋದ್ರಿಂದ ಇರಾನ್ನಲ್ಲಿ ಭಾರತದ ಸಹಯೋಗದಿಂದ ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ಪ್ರಶ್ನೆ, ವೆಸ್ಟ್ ನೈಲ್ ವೈರಸ್ಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ, ಇದು ಕ್ಯೂಲೆಕ್ಸ್ ಸೊಳ್ಳೆಯಿಂದ ಹರಡುತ್ತದೆ ಅಂತ ಕೊಟ್ಟಿದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ, ಇದು ಏಕ ಎಳೆಯ RNA virus ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಹೇಳಿಕೆಗಳು ಕೂಡ ಸರಿಯಾಗಿದೆ. ಯಾಕಂದ್ರೆ ಇದು ಕ್ಯೂಲೆಕ್ಸ್ ಅನ್ನುವಂತಹ ಒಂದು ಸೊಳ್ಳೆಯ ಕಡಿತದಿಂದ ವೆಸ್ಟ್ ನೈಲ್ ವೈರಸ್ ಹರಡುತ್ತೆ. ಇದೊಂದು ಏಕ ಎಳೆಯ RNA virus ಕೂಡ ಆಗಿರುತ್ತೆ. ಹಾಗಾಗಿ ಆಯ್ಕೆ 3 ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ವೆಸ್ಟ್ ನೈಲ್ ವೈರಸ್ನ ಸೈಕಲ್ ಅನ್ನ ನಾವು ನೋಡಿದಾಗ, ಸೊ ಒಂದು ಮಸ್ಕಿಟೋ, ಒಂದು ಸೊಳ್ಳೆ ಏನಾದರೂ ಒಂದು ಪಕ್ಷಿಗೆ ಅದನ್ನ ಕಡಿದ್ರೆ ಪಕ್ಷಿಗೆ ಅದರ ಒಂದು ಇನ್ಫೆಕ್ಷನ್ ಬರುತ್ತೆ. ಸೊ ಅಲ್ಲಿಂದ ಮತ್ತೆ ಒಂದು ಪಕ್ಷಿ ಈ ಒಂದು ಪಕ್ಷಿಯನ್ನ ಕಡಿದ್ರೆ, ಈ ಒಂದು ಸೊಳ್ಳೆ ಈ ಒಂದು ಪಕ್ಷಿಯನ್ನ ಕಡಿದ್ರೆ, ಒಂದು ಹೆಲ್ತಿ ಸೊಳ್ಳೆ ಮತ್ತೆ ಅದಕ್ಕೂ ಕೂಡ ಬರುತ್ತೆ. ಸೊ ಅಲ್ಲಿಂದ ಅದು ಮಾನವರಿಗೆ ಸ್ಪ್ರೆಡ್ ಆಗುತ್ತೆ. ಈ ರೀತಿಯಾಗಿ ವೆಸ್ಟ್ ನೈಲ್ ವೈರಸ್ನ ಸೈಕಲ್ ಬರುತ್ತೆ. ಸೊಳ್ಳೆಯಿಂದ ಪಕ್ಷಿಗೆ, ಪಕ್ಷಿಯಿಂದ ಸೊಳ್ಳೆಗೆ ಮತ್ತು ಮಾನವರಿಗೆ ಈ ಒಂದು ವೆಸ್ಟ್ ನೈಲ್ ವೈರಸ್ನ ಸೈಕಲ್ ಏನಾಗುತ್ತೆ, ಹರಡುವಂತಹ ಸಾಧ್ಯತೆ ಇರುತ್ತೆ. ಬಟ್ ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು ಅಂತಂದ್ರೆ ಕ್ಯೂಲೆಕ್ಸ್ ಸೊಳ್ಳೆ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೂಡ ಕೇಳಬಹುದು. ಈ ಕೆಳಗಿನ ಯಾವ ಜಾತಿಯ ಸೊಳ್ಳೆಗಳ ಮೂಲಕ ವೆಸ್ಟ್ ನೈಲ್ ವೈರಸ್ ಹರಡುತ್ತೆ ಅಂತ ಕೂಡ ಕೇಳಬಹುದು. ಕ್ಯೂಲೆಕ್ಸ್ ಸೊಳ್ಳೆ ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ಕ್ಯೂಲೆಕ್ಸ್ ಮಸ್ಕಿಟೋ ಇಲ್ಲಿ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ. ಇದೊಂದು RNA virus ಆಗುತ್ತೆ. 1937ರಲ್ಲಿ ಮೊದಲ ಬಾರಿಗೆ ಉಗಾಂಡಾದಲ್ಲಿ ಇದು ಪತ್ತೆಯಾಗುತ್ತೆ. ಸೊ ಇತ್ತೀಚೆಗೆ ಈ ವೈರಸ್ ಪ್ರಕರಣಗಳು ಏನಾಗಿದೆ, ಕೇರಳದಲ್ಲಿ ಕೂಡ ಪತ್ತೆಯಾಗಿದೆ. ಪ್ರಸ್ತುತ ಈ ವೈರಸ್ನ ವಿರುದ್ಧ ಯಾವುದೇ ಲಸಿಕೆ ಲಭ್ಯವಿರುವುದಿಲ್ಲ. ಮುಂದಿನ ಪ್ರಶ್ನೆ, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಅನ್ನ ಮೊದಲ ಬಾರಿಗೆ ಯಾರಿಗೆ ಕೊಡಲಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Ruskin Bond, Sarvepalli Radhakrishnan, DR Bendre, C Rajagopalachari. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಯಾಕಂದ್ರೆ ಪ್ರಶ್ನೆ ಕೇಳಿರೋದು ಮೊದಲ ಬಾರಿಗೆ ಈ ಒಂದು ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಅನ್ನ ಯಾರಿಗೆ ಕೊಟ್ಟಿದ್ದಾರೆ ಅಂತ, ಅದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಕೊಡ್ತಾರೆ. ಆದರೆ ರಸ್ಕಿನ್ ಬಾಂಡ್ ಅವರಿಗೆ ಕೊನೆಯ ಬಾರಿಗೆ ರೀಸೆಂಟ್ ಆಗಿ ರಸ್ಕಿನ್ ಬಾಂಡ್ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. 2021 ಅಲ್ಲಿ ಇದು ಅನೌನ್ಸ್ ಆಗುತ್ತೆ. ಬಟ್ ಇವಾಗ ಅವರಿಗೆ ಈ ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ ರಸ್ಕಿನ್ ಬಾಂಡ್ ಅವರಿಗೆ. ಬಟ್ ಫಸ್ಟ್ ಕೊಟ್ಟಿರೋದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ 1968ರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ.
ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅವೈಲೇಬಲ್ ಇರುತ್ತೆ. ಅಂದ್ರೆ ಪ್ರತಿ ತಿಂಗಳು ಒಂದು ತಿಂಗಳ ಏನು current affairs ಇರುತ್ತೆ, ಅದನ್ನ ಕಂಪ್ಲೀಟ್ current affairs ಸಿಂಗಲ್ ಕ್ಲಾಸ್ನಲ್ಲಿ ಇಲ್ಲಿ ಅವೈಲೇಬಲ್ ಇರುತ್ತೆ. ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ, ಯಾವುದೇ ರೀತಿ ತಮಗೆ ಆಡ್ಸ್ನ ಒಂದು ಡಿಸ್ಟರ್ಬೆನ್ಸ್ ಕೂಡ ಇಲ್ಲಿ ಇರೋದಿಲ್ಲ. ಮತ್ತು KAS ನ ಓಲ್ಡ್ ಕ್ವಶನ್ ಪೇಪರ್, KAS ಮುಖ್ಯ ಪರೀಕ್ಷೆಯ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಮಾಡೆಲ್ ಆನ್ಸರ್ಸ್ನ ಡಿಸ್ಕಷನ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು join to learn ನ ಅಫಿಷಿಯಲ್ ಆ್ಯಪ್ ಮತ್ತು ವೆಬ್ಸೈಟ್ ಕೂಡ ಇರುತ್ತೆ. ಸೊ ಈ ಒಂದು ಆ್ಯಪ್ ಮತ್ತು ವೆಬ್ಸೈಟ್ನಲ್ಲಿ KAS, PSI, PC, PDO, VAO, agriculture officer, assistant agriculture officer, ಹೀಗೆ ಕರ್ನಾಟಕದ ಎಲ್ಲ ಎಕ್ಸಾಮ್ಸ್ಗಳಿಗೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್ಗಳಾಗಿರ್ಬೋದು, ನೋಟ್ಸ್ ಆಗಿರ್ಬೋದು ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ ಆ್ಯಪ್ನ ಒಂದು ಹೆಲ್ಪನ್ನು ಕೂಡ ತಾವು ಪಡ್ಕೋಬಹುದು. ಆ್ಯಪ್ನ ಕ್ಲಾಸಸ್ಸನ್ನು, ನೋಟ್ಸನ್ನು ಮತ್ತು ಪರೀಕ್ಷಾ ಸರಣಿಯನ್ನು ತಾವು ಪಡ್ಕೊಂಡು ಅದರ ಯೂಸನ್ನು ಕೂಡ ತಾವು ಪಡ್ಕೋಬಹುದು. ಆ್ಯಪ್ನ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ ಮತ್ತು ತಮ್ಮ ಪ್ಲೇಸ್ಟೋರ್ನಲ್ಲಿ ಹೋಗಿ join to learn ಅಂತ ಹೇಳಿ ಸರ್ಚ್ ಮಾಡಿದ್ರು ಕೂಡ ಆ್ಯಪ್ ತಮಗೆ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.